ನಿಂಗೆ ಲೇ ನಿಂಗೆ, ಇದು ಮನೆ ಅಂತೂ ಅಲ್ಲವೇ ಅಲ್ಲ. ಈ ಮನ್ಯಾಗ ನಾನು ಒಂಚೂರು ಕಿಮ್ಮತ್ತು ಅನ್ನೋದು ಇಲ್ಲ ಇಲ್ಲ. ನಾ ಮಾತ್ರ ಮನೆ ಬಿಟ್ಟು ಹೋಗ್ತೀನಿ. ನಿಂಗೆ ಅಲ್ಲ ನಿಂಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಕುಡಿದು ಕುಡಿದು ಯಾಕೆ ಬಂದು ನನಗೆ ಹಿಂಗೆ ಜೀವ ತಿಂತತ್ತೋ. ಇದೊಂದು ಗಂಡಂತ ಕಟ್ಟಿಬಿಟ್ಟ. ನಮ್ಮ ಅಪ್ಪಗ ರಗಡ್ ಹೇಳ್ತೀಯ ವಲ್ಲೆ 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 ಅಂತ ಹೇಳಿ, ಆದ್ರೂ ಇವನು ಕಟ್ಟಿ ನನ್ನ ಸಾಯಕ್ ಹಚ್ಚಾರ ಇಲ್ಲಿ.
ಹೌದೌದು, ತ್ರಿಪುರ ಸುಂದ್ರಿ, ನೀವು ಅಲ್ಲಿ ಅಂದ್ರು ತಂದ ನನಗೆ ಕಟ್ಟ್ಯಾರ.
ಹ್ಮ್ ಎಷ್ಟು ಮಂದಿ ನೌಕರಿದವರು ನನ್ನ ಮದ್ವೆ ಹಾಕಿನಂದ್ರೆ ಗೊತ್ತನ? ನಾನ ಎಲ್ಲಾರು ನೌಕರಿದವ್ರು ಅಂದ್ರೆ ಒಕ್ಕಲ್ತನದವ್ರನ್ನ ಯಾರು ಆಗ್ಬೇಕಂತ ನಾನು ನಿನ್ ಮದ್ವೆ ಆಗಿ ಬಂದೀನಿ, ನೀ ನನ್ನ ಇಷ್ಟು ಜೀವ ತಿಂತೀಯಲ್ಲ.
ಅದು ನಿಂಗೆ ಕುಡಿಯೋಕೆ ರೊಕ್ಕಿಲ್ಲ, ಆ ಸರ ಕೊಡ್ಲಿ, ನಿನ್ನ ಕೊಳ್ಳಾಗ ಐತಲ್ಲ ಆ ಸರ.
ಏನು, ನನ್ ಕೊಳ್ಳಂಗ್ ಸರ ಬೇಕಾ? ಇರೋದೊಂದು ಸರ ಉಳಿಸಿ ಅದನ್ನು ನಿಗರ್ ಬಡ್ದು ನೀರು ಕುಡಿ. ಇನ್ನೇನೈತೆ? ನೀನು ಕಟ್ಕೊಂಡಿಂದ ಒಂದೇನು ತಂದು ಕೊಟ್ಟಿಲ್ಲ. ಇದು ಒಟ್ಟು ಬಂಗಾರ ಎಳಗಲಚ್ಚಿ ಇರಾಕಿದೊಂದು ಮನಿ ಐತಿ, ಬಿಟ್ರೆ ಇನ್ನೇನು ಇಲ್ಲ. ಮದುವೆ ಆಗಿ ಇಷ್ಟು ವರ್ಷ ಆತು, ಒಂದ್ ಮನ ಒಂದು ಮಕ್ಕಳ ಕೊಡೋ ಯೋಗ್ಯತೆ ಇಲ್ಲ ನಿನಗ. ಕುಡಿತಾನಂತ ಕುಡಿತಾನ. ನನಗೆ ಸಿಟ್ಟು ತರಿಸ್ಬೇಡ, ಸುಮ್ಮನೆ ಹೊರ ಹೋಗಿ ಬಿದ್ದಿ ಬೇಷಾತು. ಇಲ್ಲ ಅಂದ್ರೆ ನಿನ್ನ ಮೈಯನ್ ಚರ್ಮ ಎಲ್ಲ ನಾನು ಸುಲಿಬೇಕಾಕತಿ. ಗಂಡಂತೂ ನೋಡಂಗಿಲ್ಲ ಮತ್ತೆ.
ನಾ ಹೋಗಲ್ಲ, ಪತಿಯೇ ಪರದೈವ ಅಂತ ಬದುಕು ಈಗಿನ ಕಾಲದಾಗ ನೀ ಎಂತಾಕೆ ಗಂಡನ ಒಂದು ಸಣ್ಣ ಆಸೆನೂ ತೀರ್ಸೋಕ್ಕಾಗಲ್ಲ ಅಂದ್ರೆ ನಿಮ್ಮ. ಅಯ್ಯೋ ದೇವ್ರೇ, ಏಕೆ ನಾಯಿ ಹತ್ಲಿ ಕಟ್ಕೊಂಡು ಗಂಡಗ ನಾಯಿ ಕೊಡ್ದಂಗೆ ಕುಡಿಯಾಕತ್ತಿಯಲ್ಲ.